ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರಾಮಾಚಾರ್ಯ ಜೀವನದಲ್ಲಿ ಸೀತಾಲಕ್ಷ್ಮಿ ಎಂಟ್ರಿ ಆಗ್ತಿದೆಯಾ? ಹಾಗಿದ್ರೆ ರಾಮಾಚಾರ್ಯ ರೆಬಲ್ ಆಗ್ತಿರೋದು ಯಾಕೆ? ಹಾಗಿದ್ರೆ ಇಲ್ಲಿ ಚಾರು ಬದುಕೆ ಇಲ್ಲಿ ಬಿರುಗಾಳಿ ಬೀಸ್ತಾ ಇದೆಯಾ? ಕಿಟ್ಟಿ ಮತ್ತೆ ಎಂಟ್ರಿ ಕೊಡ್ತಿದಾರ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ಮತ್ತೆ ಚಾರಿ ಇಬ್ಬರ ಬದುಕಲ್ಲೂ ಒಂದು ಹುಡುಗಿ ಪ್ರವೇಶ ಆಗ್ತದಾಳೆ. ಅದಕ್ಕೆ ಸರಿಯಾಗಿ ಇಲ್ಲಿ ಚಾರು ನಿಜವಾಗ್ಲೂ ಕೂಡ ಹೆದ್ರಿ ಬಂಡಾಗಿದ್ದಾಳೆ. ಅದಕ್ಕೆ ಕಾರಣ ರಾಮಾಚಾರಿ ತಲೆಯಲ್ಲಿರ್ತಕ್ಕಂಥ ಆ ಎರಡು ಸುಳಿ. ಆ ಎರಡು ಸುಳಿಯಿಂದ ನಿಜವಾಗ್ಲೂ ಇಲ್ಲಿ ಚಾರು ತಲೆನೇ ಕೆಟ್ಟು ಹೋಗ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ರಾಮಾಚಾರಿ ತಲೆಯಲ್ಲಿ ಎರಡು ಸುಳಿ ಇದೆ ಅಂತ ಹೇಳಿ. ಅದೇ ಕಾರಣಕ್ಕೆ ವೈಶಾಖ ಮತ್ತೆ ಅತ್ತೆ ಕೇಳಿದಾಗ ಇಬ್ರು ಕೂಡ ಎರಡು ತಲೆ, ಒಂದು ತಲೆಯಲ್ಲಿ ಎರಡು ಸುಳಿ ಇದ್ರೆ ಎರಡು ಮದುವೆ ಆಗತ್ತೆ, ನನ್ನ ಗಂಡಂಗೂ ಎರಡು ಮದುವೆ ಆಯ್ತು, ನಾನೇ ಎರಡನೇ ಹೆಂಡತಿ ಅಂತ ಕೂಡ ಹೇಳ್ತಾರೆ. ಇದರಿಂದ ಚಾರು ನಿಜವಾಗ್ಲೂ ಕೂಡ ಯೋಚನೆ ಮಾಡೋಕೆ ಶುರು ಮಾಡ್ತಾಳೆ. ಬಟ್ ಗೊತ್ತಾಗ್ಬಿಡತ್ತೆ ವೈಶಾಖ ಮತ್ತೆ ಅತ್ತೆಗೆ, ಯಾಕಮ್ಮ ಆ ರೀತಿ ಯೋಚನೆ ಮಾಡ್ತಿದ್ಯಾ, ಅಯ್ಯೋ ನಾನೊಬ್ಳು ನೋಡು, ನನ್ನ ಮಗಂಗೆ ಎರಡು ಸುಳಿ ಇದೆ ಅನ್ನೋದನ್ನೇ ಮರ್ತು ಬಿಟ್ಟೆ, ನಿನ್ಗೆ ಹೋಗಿ ಹೇಳ್ಬಿಟ್ಟಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಎರಡು ಸುಳಿ ಇದೆ ಅಂದರೆ ರಾಮಾಚಾರಿ ಬದುಕಲ್ಲಿ ಇನ್ನೊಂದು ಹುಡುಗಿ ಬರ್ತಾಳೆ, ನನ್ನ ಜಾಗದಲ್ಲಿ ಇನ್ನೊಬ್ಳು ಬರ್ತಾಳೆ ಅಂದಾಗ ಅದು ಯಾಕಮ್ಮ ಆ ರೀತಿ ಅನ್ಕೋತಾ ಇದೆಯಾ, ಆ ರೀತಿ ಅನ್ಕೋಬೇಡಮ್ಮ, ನಿಮ್ಮ ಅವಂಗೇನಾದರೂ ಎರಡು ಮದುವೆ ಆಗಿದೆಯಾ, ಇಲ್ಲ ತಾನೆ ಅಂತ ಹೇಳ್ತಾರೆ. ಆದರೆ ಚಾರುಗೆ ಆ ಕ್ಷಣ ಹೌದಲ್ವಾ ಅಂತ ಅನ್ಕೊಂಡ್ರೆ ಮತ್ತೊಂದು ಕ್ಷಣ ಇಲ್ಲಿ ಭಾವಂಗೆ ಎರಡು ಮದುವೆ ಆಯಿತು, ವೈಶಾಖ ಅಕ್ಕನ ಮದುವೆ ಆದರು, ಆದರೆ ಮಾವಂಗೆ ಮದುವೆ ಆಗಿಲ್ಲ ಅಲ್ವಾ ಅಂತ ಅನ್ಕೋತಿದ್ದಾಗೆ ಸತ್ಯಭಾಮ ನೆನಪಾಗುತ್ತೆ. ಹಾಗಾದ್ರೆ ಮಾವನ್ ಬದುಕಲ್ಲೂ ಮತ್ತೊಂದು ಹುಡುಗಿ ಪ್ರವೇಶ ಕೊಟ್ಟಿದ್ರಲ್ವಾ, ಜಗತ್ತಿನ ಮುಂದೆ ಅವರು ಅವರು ಹೆಂಡತಿ ಆಗಿದ್ರಲ್ವಾ ಅಂತ ಹೇಳಿ ಹೆದರ್ಕೊಂಡಿದ್ದೆ ತನ್ನ ಗಂಡಂಗೆ ಕಾಲ್ ಮಾಡ್ತಿದ್ದಾಳೆ. ಆ ಕಡೆ ನಿಜವಾಗ್ಲೂ ಕೂಡ ರಾಮಾಚಾರಿ ಆ ಹುಡುಗಿಯ ಒಂದು ಜೀವನ ಕಾಪಾಡಿದ್ದಾರೆ. ಜೀವನ ಕಾಪಾಡಿದಷ್ಟೇ ಅಲ್ಲ, ಆಕೆಯ ಮನಸ್ಸನ್ನು ಕೂಡ ಗೆದ್ದು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಜಯಸಿಂಹ ನಡ್ಕೊಂಡಿರೋ ರೀತಿಗೆ ತಾಳ್ಮೆ ತಗೊಂಡಂತ ರಾಮಾಚಾರಿ ಆ ಕಡೆ ಆ ಹುಡುಗಿ ಪ್ರಾಣನ ಬದುಕಿಸೋಕೆ ಡಾಕ್ಟರ್ಗಳು ಹಿಂಜರಿದಾಗ ಅದನ್ನ ಕನ್ವಿನ್ಸ್ ಮಾಡೋಕೆ ಹೋಗಿ ಅವರು ಒಪ್ಕೊಳ್ದೇ ಇದ್ದಾಗ ರೆಬೆಲ್ ಆಗಿ ಅವ್ರನ್ನ ಹೆದರಿಸಿ ಬೆದರಿಸಿ ಆ ಹುಡುಗಿಗೆ ಟ್ರೀಟ್ಮೆಂಟ್ ಕೊಡುವ ಹಾಗೆ ಮಾಡಿದ್ದು. ಒಂದು ಜೀವ ಪ್ರಾಣ ಹೋಗ್ತಾ ಇದ್ರೆ ಕೆಲಸ ಮುಖ್ಯನಾ ಅಂತ ಕೇಳಿದ್ದು. ಎಲ್ಲವೂ ಕೂಡ ನಿಜವಾಗ್ಲೂ ಅಲ್ಲಿ ರಾಮಾಚಾರಿ ಇಷ್ಟ ಆಗೋ ಹಾಗೆ ಮಾಡಿಬಿಟ್ಟಿದೆ ಸ ಆ ಹುಡುಗಿ ಸೀತಾ ಲಕ್ಷ್ಮಿಗೆ ಅಂತ ಹೇಳ್ಬೋದು. ಜೊತೆಗೆ ಆ ನಂತರ ಡಾಕ್ಟರ್ ಹತ್ರ ಕ್ಷಮೆ ಕೇಳಿದ್ದು ರಾಮಾಚಾರಿ. ಇದೆಲ್ಲವೂ ಕೂಡ ಆ ಒಂದು ಸೀತಾಲಕ್ಷ್ಮಿಯ ಮನಸ್ಸನ್ನ ಕದ್ಬಿಟ್ಟಿದ್ದಾರೆ ರಾಮಾಚಾರಿ. ಹಾಗಾಗಿ ಆ ಹುಡುಗಿ ಜಸ್ಟ್ ರಾಮಾಚಾರಿ ಗುಂಗಲ್ಲೇ ಇದ್ದಾರೆ. ಆದರೆ ಇಲ್ಲಿ ಚಾರುಗೆ ಮಾತ್ರ ನಿಜವಾಗ್ಲೂ ಸಿಕ್ಸ್ ಸೆನ್ಸ್ ಅನ್ನೋದು ಹೊಳಿತಾ ಇದೆ. ಅದೇ ಕಾರಣಕ್ಕೆ ಆಕೆಗೆ ಗಾಬರಿ ಶುರು ಆಗ್ಬಿಟ್ಟಿದೆ. ಹಾಗಾಗಿ ಗಂಡನ್ಗೆ ಕಾಲ್ ಮಾಡಿದ್ದೆ, ನೀನು ಆಫೀಸ್ಗೆ ಹೋಗಬೇಡ, ಮೊದಲು ಮನೆಗೆ ಬಾ, ನಾನು ನಿನ್ನ ಜೊತೆ ಮಾತಾಡಬೇಕು ನೋಡಬೇಕು ಅಂತ ಕರೀತಿದ್ದಾಳೆ. ತಕ್ಷಣಕ್ಕೆ ಹೆಂಡತಿ ಕರೆದ್ಮೇಲೆ ಬರ್ದೇ ಇರ್ತಾರ, ಆಲ್ರೆಡಿ ಆ ಕಡೆ ಆಫೀಸ್ ಕತೆ ಕೋತಾ ಹೊಡೆದ ಮೀಟಿಂಗ್ ಕತೆ. ಹಾಗಾಗಿ ರಾಮಾಚಾರಿ ಕೂಡ ಮನೆಗೆ ಬರ್ತಿದ್ದಾರೆ. ಜಾನಕಿ ಅಮ್ಮ ಹಾಗೆ ವೈಶಾಖಗೆ ಶಾಕ್ ಆಗತ್ತೆ, ಏನಿದು ಕೆಲ್ಸಕ್ಕೆ ಹೋದವನು ಇಷ್ಟು ಬೇಗ ಬರ್ತಿದ್ಯಲ್ಲ ಅಂತ. ಅದಕ್ಕೆ ರಾಮಾಚಾರಿ ಹೇಳ್ತಕ್ಕಂಥದ್ದು ಚಾರು ಮೇಡಮ್ ಕರೆದು, ಹಾಗಾಗಿ ಕೆಲಸ ಹೇಗೂ ಮುಗ್ ಮುಗ್ದಿತ್ತು, ಇವತ್ತು ಕೆಲ್ಸಕ್ಕೆ ಹೋಗೋಕ್ಕಾಗಲಿಲ್ಲ, ಏನೋ ದಾರಿಲಿ ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ಅಂಥದ್ದೇನು ಸೀರಿಯಸ್ ಆಗಿಲ್ಲ, ಎಲ್ಲ ಕೂಡ ಸಾರ್ಟ್ ಔಟ್ ಆಗಿದೆ. ಜೊತೆಗೆ ನಾನು ಕೂಡ ಅವ್ರನ್ನ ಪರ್ಮಿಷನ್ ಕೇಳಿದೆ ನಾಳೆ ಬರ್ತೀನಿ ಅಂತ, ಅವರು ಕೂಡ ಮಾಡಿಕೊಡಿ ಅಂತ ಹೇಳಿದ್ರು. ಹಾಗಾಗಿ ಮನೆಗೆ ಬಂದ್ಬಿಟ್ಟೆ ಅಂದಾಗ ಸರಿ ಆಯ್ತಪ್ಪ ಒಳಗಡೆ ಹೋಗು ಅಂತ ಹೇಳ್ತಾರೆ. ರಾಮಾಚಾರಿ ಬರ್ತಿದ್ದಾನೆ ಅನ್ನೋದು ಧ್ವನಿ ಕೇಳಿಸ್ತದಾಗೆ ಚಾರು ಓಡ್ ಬರ್ತಾಳೆ, ಗಂಡನ ಅಪ್ಕೋತಾಳೆ. ಅಪ್ಕೊಂಡಿದ್ದೆ ಈ ಕಡೆ ರಾಮಾಚಾರಿ ನನ್ನ ಕಣ್ಗಳನ್ನ ನೋಡುವ ಅಂತಿದ್ರೆ ಏನದು ಮೇಡಮ್ ಕರೆದಿದ್ದು ಇದಕ್ಕೋಸ್ಕರನ, ಯಾಕೆ ಕರೆದ್ರಿ ನೀವು ನನ್ನ ಅಂತ ಕೇಳ್ತಾ ಇದ್ರೆ ನೀನು ಸುಮ್ಮನೆ ಕಣ್ಣುಗಳನ್ನ ಯಾವ ಕಡೆಗನ್ನು ಅಲ್ಗಾಡಿಸ್ದೆ ನನ್ನ ಕಣ್ಣನ್ನೇ ನೋಡ್ತಾ ಇರು ಅಂತ ಹೇಳಿ ಚಾರು ಹೇಳ್ತಾ ಇದ್ರೆ ಈ ಕಡೆ ರಾಮಾಚಾರಿ ಸರಿ ಆಯಿತು ಮೇಡಮ್ ಯಾಕೆ ಅಂತ ಹೇಳಿ ಕೇಳ್ತಾ ಇದ್ರೆ ಯಾಕೆ ಏನು ಅಂತ ಕೇಳಬೇಡ, ಜಸ್ಟ್ ನೋಡು ರಾಮಾಚಾರಿ ಅಂತ ಹೇಳ್ತಿದ್ದಾಳೆ. ರಾಮಾಚಾರಿ ಕೂಡ ಕಣ್ಗಳನ್ನೇ ನೋಡ್ತಾ ಇದ್ರೆ ನಿಜವಾಗ್ಲೂ ನಿನ್ನ ಜೀವನದಲ್ಲಿ ನಾನು ಒಬ್ಳೇ ಹುಡುಗಿ ತಾನೆ, ಬೇರೆ ಯಾರೇ ಹುಡುಗಿ ಬರಲ್ಲ ಅಲ್ಲ, ನಿನ್ನ ಜೀವನದಲ್ಲಿ ಬೇರೆ ಯಾರಿಗೂ ಅವಕಾಶ ಇಲ್ಲ ಅಲ್ವಾ ಅಂತ ಕೇಳ್ತಿದ್ರೆ ಏನು ಮೇಡಮ್ ಯಾಕೆ ಏನಿದೆ ಕಾರಣ, ಯಾಕಿಂತ ಪ್ರಶ್ನೆಗಳು ನಿಮ್ಮಲ್ಲಿ ಉದ್ಭವ ಆಗಿದೆ ಅಂತ ಕೇಳ್ತಿದ್ರೆ ಯಾಕೆ ಏನು ಅಂತ ಕೇಳಬೇಡ ರಾಮಾಚಾರಿ, ಆದರೆ ಕಾರಣ ಇದೆ ಸುಮ್ಮನೆ ಹೇಳು ಅಂದಾಗ ನೋಡಿ ಮೇಡಮ್ ನನ್ನ ಜೀವನಕ್ಕೆ ಒಂದೇ ಗೆಳತಿ, ಅದು ನೀವು ಮಾತ್ರ, ನನ್ನ ಮನಸ್ಸಿನ ಒಡತಿ ನೀವು, ಅಂಥದ್ರಲ್ಲಿ ನಿಮ್ಮ ಬಿಟ್ಟು ಬೇರೆ ಯಾರು ತಾನೇ ಬರೋಕ್ಕಾಗುತ್ತೆ, ಯಾರು ಕೂಡ ಈ ಮನಸ್ಸು ಹೆಜ್ಜೆಗಲ್ಲ ಈ ಯೋಚನೆಗೂ ಕಾಲಿಡೋಕ್ಕಾಗೋದಿಲ್ಲ ಅಂತ ರಾಮಾಚಾರಿ ಹೇಳಿದಾಗ ಇಲ್ಲಿ ನಿಜವಾಗ್ಲೂ ಚಾರುಗೆ ಒಂದು ರೀತಿ ಸಮಾಧಾನ ಆಗ್ತದೆ. ಯಾಕೆ ಚಾರು ಮೇಡಮ್ ಯಾಕೆ ನಿಮ್ಗಿಂತ ಆಲೋಚನೆ ಬಂತು ಅಂತ ಕೇಳ್ತಿದ್ರೆ ಅದು ನಿನ್ನ ತಲೆಯಲ್ಲಿ ಎರಡು ಸುಳಿ ಇದೆ ಅಲ್ವಾ ಅದಕ್ಕೋಸ್ಕರ ಅಂದಾಗ ಏನು ಮೇಡಮ್ ತಲೆಯಲ್ಲಿ ಎರಡು ಸುಳಿ ಇದೆ ಅನ್ ಮಾತ್ರಕ್ಕೆ ಎರಡು ಮದುವೆ ಆಗತ್ತೆ ಅಂತ ಯಾಕೆ ಅನ್ಕೋತಾ ಇದ್ದೀರಾ, ನಿಜವಾಗ್ಲೂ ಆ ಒಂದು ಪಯಣದಲ್ಲಿ ನೀವು ಮಾತ್ರ ಇರೋದು ಅನ್ನೋದು ನೆನ್ಪಿಟ್ಕೊಳ್ಳಿ, ಬೇರೆ ಯಾರಿಗೂ ಪ್ರವೇಶ ಇಲ್ಲ ಅಂದಾಗ ನಿನಗೇನು ಇಷ್ಟ ಇಲ್ಲ, ಆದರೆ ಯಾವುದಾದ್ರೂ ಹುಡುಗಿ ಬಂದು ಮಾಡಿದ್ರೆ ಏನು ಮಾಡೋದು ಪರಿಸ್ಥಿತಿ ಸಮಯ ಅಂದಾಗ ಯಾವ ಹುಡುಗಿ ಬಂದು ನನ್ನನ್ನು ಕೇಳಿದ್ರು ನನ್ನ ಹೆಂಡತಿ ಸೌಂದರ್ಯವತಿ, ತುಂಬ ಸುಂದರವಾಗಿರೋ ಹೆಂಡತಿ ನಂಗೆ ಆಲ್ರೆಡಿ ಇದ್ದಾರೆ, ಅವ್ರು ಬಿಟ್ಟು ಬೇರೆ ಯಾರಿಗೂ ನನ್ನ ಮನಸ್ಸಲ್ಲಿ ನನ್ನ ಜೀವನದಲ್ಲಿ ಜಾಗ ಇಲ್ಲ ಅಂತಾನೆ ಹೇಳ್ತೀನಿ ಅಂತ ರಾಮಾಚಾರಿ ಹೇಳ್ತಾರೆ. ಆದರೆ ಅತ್ತ ಕಡೆ ಸೀತಾಲಕ್ಷ್ಮಿಗೋಸ್ಕರ ಬ್ರೋಕರ್ ಒಂದು ಶ್ರೀಮಂತ ಸಂಬಂಧವನ್ನು ತಗೊಂಡು ಬಂದಿದ್ದಾರೆ. ಆಕೆ ಒಂದಿಲ್ಲೊಂದು ನೂರ ಎಪ್ಪತ್ತೆಂಟು ಸಂಬಂಧಗಳನ್ನ ಆಲ್ರೆಡಿ ರಿಜೆಕ್ಟ್ ಮಾಡಿದಾಳೆ. ಅಂಥದ್ರಲ್ಲಿ ನೂರ ಇಪ್ಪತ್ತೊಂಬತ್ತನೇ ಸಂಬಂಧವನ್ನು ತಗೊಂಡು ಬಂದು ಜಯಸಿಂಹ ಅವ್ರ ಮುಂದೆ ಇಡ್ತಾ ಇದ್ದಾರೆ. ಜೊತೆಗೆ ಹುಡುಗ ತುಂಬ ಚೆನ್ನಾಗಿದ್ದಾನೆ, ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾನೆ, ಫ್ಯಾಮಿಲಿ ಕೂಡ ತುಂಬ ಚೆನ್ನಾಗಿದೆ, ಕೋಟಿ ವ್ಯವಹಾರದಲ್ಲಿ ಪ್ರತಿದಿನ ಕೋಟಿ ಟರ್ನ್ ಓವರ್ ಆಗತ್ತೆ. ಜೊತೆಗೆ ಅವ್ರ ನಾಯಿಗೇನೆ ಒಂದು ಗೋಲ್ಡನ್ ಚೈನಲ್ಲಿ ಕಟ್ಟಿದ್ದಾರೆ, ಬೆಳ್ಳಿ ತಟ್ಟೆಲಿ ಊಟ ಹಾಕ್ತಾರೆ ಅಂದ್ರೆ ಅವ್ರ ಶ್ರೀಮಂತಿಕೆ ಎಷ್ಟು ಇರಬಹುದು ಅಂತ ಮನೆಗೆ ಮಹಾಲಕ್ಷ್ಮಿ ಅಂತ ಸೊಸೆ ಬೇಕಾಗಿದೆ. ಜೊತೆಗೆ ದುಡ್ಡಿದ್ರೆ ಅಷ್ಟೇ ಅಲ್ಲ, ತುಂಬ ಗುಣದಲ್ಲೂ ಶ್ರೀಮಂತರು ಅವರು ಅಂತ ಹೇಳ್ತಿದ್ದಾರೆ ಬ್ರೋಕರ್. ಹೌದು, ಗುಣದಲ್ಲಿ ಶ್ರೀಮಂತಿಕೆ ಇರಬೇಕು, ದುಡ್ಡಿದ್ರೆ ಸಾಕ ಅಂತ ಸೀತಾಲಕ್ಷ್ಮಿ ಅಮ್ಮ ಹೇಳ್ತಿದ್ರೆ ಹೇಳ್ತಿದ್ದನಲ್ಲಮ್ಮ, ಗುಣದಲ್ಲೂ ಕೂಡ ಶ್ರೀಮಂತರು ಅಂತ ಹೇಳ್ತಾರೆ. ಫೈನಲಿ ಆ ಫೋಟೋ ಕೂಡ ತುಂಬ ಇಷ್ಟ ಆಗ್ಬಿಡುತ್ತೆ ಜಯಸಿಂಹಗೆ. ಮಗಳು ಬರ್ತದಾಗ ಇಲ್ಲ ನಾನು ಆಲ್ರೆಡಿ ಒಬ್ರನ್ನ ಪ್ರೀತಿ ಮಾಡಿದ್ದೀನಿ ಅಂತ ಹೇಳಿ ಆ ಹುಡುಗನ್ನ ರಿಜೆಕ್ಟ್ ಮಾಡ್ತಾರೆ. ಯಾರದು ಅಂದಾಗ ರಾಮಾಚಾರಿ ಅಂದ ತಕ್ಷಣ ಹೌದಾ ಮಗಳೇ, ನಿನ್ನ ಅವನ್ನ ಇಷ್ಟಪಡ್ತಿದ್ಯಾ, ಹಾಗಿದ್ರೆ ಓಕೆ ಅಂತ ಹೇಳ್ತಾರೆ. ಜೊತೆಗೆ ಬ್ರೋಕರ್ಗೆ ಕೂಡ ನಾಲ್ಕು ಹತ್ತು ಪಟ್ಟು ದುಡ್ಡನ್ನು ಕೊಟ್ಟು ಕಳಿಸ್ತಾರೆ. ಅವರ ಕಾಲ್ಗೊಂಡಲ್ಲಿ ನನ್ನ ಮಗಳು ಹುಡುಗನ್ನ ಒಪ್ಕೊಂಡ್ಲು ಅಂತ. ನಂತರ ಈ ಕಡೆ ಅವರ ಹೆಂಡತಿ ಏನದು ಈ ರೀತಿ ಮಾತಾಡ್ಬಿಟ್ರಲ್ಲ, ಮಗಳು ಹೇಳಿದ ತಕ್ಷಣ ಒಪ್ಕೊಂಡ್ರಲ್ಲ, ಅವ್ನು ಯಾರು ಏನು ಏನೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರೆ ನನ್ನ ಮಗಳು ಇಷ್ಟಪಟ್ಟಿದ್ದಾಳೆ ಅಂದಮೇಲೆ ಮುಗೀತು ಅಷ್ಟೇ ಅಂತ ಹೇಳ್ತಾರೆ. ಅಪ್ಪ ಅವನಿಗೆಂತ ವರ ಬೇಕಾ ಅಪ್ಪ, ನನ್ನ ಜೀವ ಕಾಪಾಡ್ದೆ, ಯಾರೂ ಕಾಪಾಡ್ತಿರ್ಲಿಲ್ಲ, ಡಾಕ್ಟರ್ಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ, ಆಮೇಲೆ ರೆಬಲ್ ಆಗಿ ಕೇಳಿ ಆಪ್ರೇಷನ್ ಮಾಡಿಸ್ದ, ಇದು ಎಲ್ಲಕ್ಕಿಂತ ಹುಡುಗ ಬೇಕಾ, ಯಾರು ನಾನು ನನಗೆ ಇಷ್ಟು ಕಾಳಜಿ ತೋರಿಸ್ತಾನೆ ಅಂದರೆ ಅವನ ಹೆಂಡತಿ ಆದರೆ ಎಷ್ಟು ಚಂದ ನೋಡ್ಕೋಬೇಡ ಅಂದಾಗ ಖಂಡಿತ ಮಗಳೇ ಅವನ ಹತ್ರ ಹೋಗಿ ಮಾತಾಡ್ಕೊಂಡು ಬರ್ತಾ ಇರೋದೇ ಅಂತಾರೆ. ಅತ್ತ ಕಡೆ ರಾಮಾಚಾರಿ ತನ್ನ ಹೆಂಡತಿಗೆ ನನ್ನ ಉಸಿರು ಹೋಗ್ಬೇಕಷ್ಟೇ, ಇನ್ನೊಬ್ಬ ಆಕೆ ನನ್ನ ಬದುಕಲ್ಲಿ ಬರ್ಬೇಕಂದ್ರೆ ನಿಮಗ್ ಬಿಟ್ಟು ಬೇರೆ ಯಾರು ಕೂಡ ನನ್ನ ಬದುಕಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಮಾತು ಕೊಟ್ಟೇ ಬಿಡ್ತಾರೆ. ಆ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ವ್ಯಕ್ತಿ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿದ್ದೆ ನಾನು ಜಯಸಿಂಹ ಸೀತಾಲಕ್ಷ್ಮಿ ಅಪ್ಪ ಅಂದಾಗ ಗೊತ್ತಾಗೋದಿಲ್ಲ ರಾಮಾಚಾರಿಗೆ, ಇವತ್ತು ನೀವು ಕಾಪಾಡಿದ್ರಲ್ಲ ಹುಡುಗಿ ತಂದೆ, ನಾನು ನಿಮ್ಮ ಜೊತೆ ಮಾತಾಡ್ಬೇಕಾಗಿದೆ ಅಂತ ಹೇಳಿದಾಗ ಈ ಕಡೆ ರಾಮಾಚಾರಿ ಅಂತದ್ದು ಏನಿದೆ ಫೋನಲ್ಲಿ ಮಾತಾಡಿ ಅಂದಾಗ ಇಲ್ಲ ನೀ ರಿಯಲ್ ಆಗಿ ಮಾತಾಡಬೇಕು ಅಂತ ಕೇಳ್ಕೊತಿದ್ದಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಯಾರದು ರಾಮಾಚಾರಿ ಅಂದಾಗ ಇವತ್ತು ಕಾಪಾಡಿದ್ನಲ್ವಾ ಅವ್ರ ತಂದೆ, ಏನೂ ಮಾತಾಡ್ಬೇಕಂತೆ ಗೊತ್ತಿಲ್ಲ ಏನು ಅಂತ ಅಂದಾಗ ಸರಿ ಆಯಿತು ಅಂತ ಹೇಳಿ ಚಾರು ಕೂಡ ಹೋಗ್ಬರ್ರಿ ಅಂತಾರೆ. ಆ ಕಡೆ ಆ ಜಯಸಿಂಹ ಅವರಂತೂ ಇವತ್ತು ಮಗಳೇ ರಾಮಾಚಾರಿ ನಿನ್ ಗಂಡ ಅವನು ಒಪ್ಕೊಂಡಿದ್ದಾನೆ ಅನ್ನೋ ವಿಷಯ ತಗೊಂಡು ನಿನ್ನ ಹತ್ರ ಬರ್ತಾ ಇರೋದೆ ಮಗಳೇ ಅಂತ ಹೇಳ್ತಿದ್ದಾರೆ. ಆ ಕಡೆ ನಿಜವಾಗ್ಲೂ ಸೀತಾಲಕ್ಷ್ಮಿ ಫುಲ್ ಖುಷಿ ಆಗ್ಬಿಡ್ದಾಳೆ, ಕುಣಿದು ಕುಪ್ಪಳಿಸಿದಾಳೆ. ಈ ಕಡೆ ರಾಮಾಚಾರಿ ಜಯಸಿಂಹ ಅವರ ಭೇಟಿ ಆಗತ್ತೆ. ಈ ಕಡೆ ರಾಮಾಚಾರಿಗೆ ಮದುವೆ ಆಗಿರೋ ವಿಷಯ ಗೊತ್ತಾಗತ್ತೆ. ಆದ್ರೂ ಕೂಡ ತಂದೆ ಸುಮ್ಮನಿರ್ತಾ ಇಲ್ಲ, ತನ್ನ ಮಗಳನ್ನ ಮದುವೆ ಆಗ್ಬೇಕು ಅಂತ ದುಂಬಾಲ್ ಬಿದ್ದ ಬಿದ್ದಿದ್ದಾರೆ. ಆದ್ರೆ ರಾಮಾಚಾರಿ ಖಡಕ್ ಆಗಿ ಉತ್ತರ ಕೊಟ್ಟು ಅಲ್ಲಿಂದ ಹೋಗ್ತಿದ್ರೆ ಆ ಕಡೆ ಮಗಳಿಗೆ ವಿಷಯ ಹೇಳೋಕಾಗದೆ ತಡ್ಬರ್ಸ್ತಿದ್ದಾರೆ ಜಯಸಿಂಹ. ಹಾಗಿದ್ರೆ ಮಗಳಿಗೆ ವಿಷಯ ಹೇಳಿದೆ ಮಗಳು ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕ್ ಹೋಗಿ ಮಗಳಿಗೆ ಮದುವೆ ಮಾಡಿಸೇ ತೀರ್ತೀನಿ ಅಂತ ಮಾತು ಕೊಟ್ಟು ಚಾರು ಕತೆನ ಮುಗಿಸಿ ರಾಮಾಚಾರಿನ ಹುಡುಗಿ ಜೊತೆ ಮದುವೆ ಮಾಡಿಸೋಕೆ ಮುಂದಾಗೇ ಬಿಡ್ತಾರೆ ಜಯಸಿಂಹ. ಏನಾಗುತ್ತೆ ಏನ್ ಕತೆ? ಇದ್ರ ನಡುವೆ ಕಿಟ್ಟಿ ಕೂಡ ಎಲ್ಗೂ ಹೋಗಿಲ್ಲ, ಪುಣೆಗೂ ಹೋಗಿಲ್ಲ, ರುಕು ಜೊತೆ ಹೋಟೆಲ್ನಲ್ಲಿದ್ದಾರೆ. ಜೊತೆಗೆ ಈ ಕಡೆ ಕಿಟ್ಟಿ ಕೂಡ ಎಂಟ್ರಿ ಕೊಡ್ತಿದ್ದಾರೆ ಮಗದೊಮ್ಮೆ ವಾಪಸ್. ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡ್ತಾನೆ ಮರಿ.